ಬೆಂಗಳೂರಿನಲ್ಲಿ ಆಸ್ತಿ ಮೌಲ್ಯ ಭಾರಿ ಹೆಚ್ಚಳ, ಮನೆ ಬಾಡಿಗೆಯೂ ಕೂಡ ಏರಿಕೆ. ದಿನೇ ದಿನೇ ಬೆಂಗಳೂರಿನಲ್ಲಿ ಬಾಡಿಗೆ, ಕರೆಂಟ್ ಬಿಲ್ ಹೀಗೆ ಮೆಟ್ರೋ ಹತ್ತಿರ ಬಳಿ ಇರುವಂತಹ ಆಸ್ತಿಯ ಮೌಲ್ಯ ಸಾಕಷ್ಟು ಹೆಚ್ಚಾಗ್ತಾನೆ ಇದೆ. ಇದೀಗ ಅನಾರಕ್ ಸಂಸ್ಥೆಯೊಂದು ಬಿಡುಗಡೆ ಮಾಡಿರುವಂತಹ ವರದಿಯಲ್ಲಿ ಒಂದು ಅಚ್ಚರಿಯ ಸಂಗತಿ ಕೂಡ ಇದೆ. ಬೆಂಗಳೂರಿನ ಈ 2 ಪ್ರದೇಶಗಳಲ್ಲಿ ನೀವೇನಾದ್ರೂ ಆಸ್ತಿ ಹೊಂದಿದ್ದೇ ಹೌದಾದ್ರೆ ನೀವು ಕೋಟ್ಯಾಧಿಪತಿಗಳಾಗೋದು ಗ್ಯಾರಂಟಿ ಅಂತ ಹೇಳಿ ಈ ವರದಿ ಹೇಳ್ತಾ ಇದೆ. ಮತ್ತೊಂದೆಡೆ ಮಧ್ಯಮ ವರ್ಗದ ಜನರು, IT ಕಾರಿಡಾರ್ಗಳಲ್ಲಿ ಕೆಲಸ ಮಾಡುವಂಥವರಿಗೆ ಇದು ಭಾರಿ, ಅಂದ್ರೆ ಬಾಡಿಗೆ ದರ ಕೂಡ ದಿನೇದಿಂದ ದಿನೇ ಹೆಚ್ಚುತ್ತಾ ಇದ್ದು ಅವರಿಗೆ ಅದನ್ನ ಕಟ್ಟೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ ಅನ್ನುವಂತಹ ಒಂದು ವರದಿ ಕೂಡ ಪ್ರಕಟವಾಗಿದೆ. ಹಾಗಿದ್ರೆ ಬೆಂಗಳೂರಿನ ಯಾವ ಜಾಗಗಳಲ್ಲಿ ನೀವು ಆಸ್ತಿಯನ್ನ ಹೊಂದಿದ್ರೆ ಕೋಟ್ಯಾಧಿಪತಿಗಳಾಗಬಹುದು, ಯಾವ ಜಾಗಗಳಲ್ಲಿ ವೇಗವಾಗಿ ಅದರ ದರ ಬೆಳೀತಾ ಇದೆ ಅನ್ನೋದನ್ನ ಈ ರಿಪೋರ್ಟ್ ಅಲ್ಲಿ ನೋಡ್ತಾ ಹೋಗೋಣ.
ಬೆಂಗಳೂರಿನಲ್ಲಿ ಆಸ್ತಿ ಮೌಲ್ಯ ಭಾರಿ ಹೆಚ್ಚಳ, ಮನೆ ಬಾಡಿಗೆಯೂ ಏರಿಕೆ. ಈ ಪ್ರದೇಶದ ಆಸ್ತಿದಾರರು ಕೋಟಿ ಕೋಟಿ ಒಡೆಯರಾಗುವುದಂತೂ ಗ್ಯಾರಂಟಿ. ಬೆಳೆಯುತ್ತಿರುವ ಬೆಂಗಳೂರಿನಲ್ಲಿ ಪ್ರಯಾಣ ದರ, ಮನೆ ಬಾಡಿಗೆ, ಪಿಜಿ ರೆಂಟ್, ಆಸ್ತಿ ಸೇರಿದಂತೆ ಎಲ್ಲವುಗಳ ದರ ಏರುಗತಿಯಲ್ಲಿ ಸಾಗಿವೆ. IT corridor, ನಮ್ಮ ಮೆಟ್ರೋ ಮಾರ್ಗಗಳ ಆಸುಪಾಸುಗಳ ಮನೆ ಬಾಡಿಗೆ, ವಸತಿ ಗೃಹ ಬಾಡಿಗೆ ಪ್ರತಿ 6 ತಿಂಗಳಿಗೊಮ್ಮೆ ಬದಲಾಗುತ್ತಲೇ ಇರುತ್ತೆ. ವರದಿಯೊಂದರ ಪ್ರಕಾರ ಇದೀಗ ರಾಜಧಾನಿಯ ಈ 2 ಪ್ರದೇಶಗಳಲ್ಲಿ ಆಸ್ತಿ ಮೌಲ್ಯವು ಅತ್ಯಧಿಕ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಹೌದು, ಬೆಂಗಳೂರಿನ ರಿಯಲ್ ಎಸ್ಟೇಟ್ ಮತ್ತು ಆಸ್ತಿ ಮೌಲ್ಯ ಕುರಿತು ಅಧ್ಯಯನ ನಡೆಸಿ ವರದಿ ಪ್ರಕಟಿಸಿರುವ ಅನಾರಕ್ ಸಂಸ್ಥೆಯ ಪ್ರಕಾರ ಬೆಂಗಳೂರು 2 ಪ್ರದೇಶಗಳಲ್ಲಿ ಆಸ್ತಿ ಮೌಲ್ಯ ಕೇವಲ 3 ವರ್ಷಗಳಲ್ಲಿ ದಾಖಲೆಯ ಮಟ್ಟದಲ್ಲಿ ಹೆಚ್ಚಾಗಿದ್ದನ್ನ ಖಚಿತಪಡಿಸಿದೆ. ಸರ್ಜಾಪುರ ರಸ್ತೆಯಲ್ಲಿ 2021ರ ಅಂತ್ಯದ ವೇಳೆಗೆ ಪ್ರತಿ ಚದರ ಅಡಿಗೆ 6,050ರಷ್ಟಿದ್ದ ವಸತಿ ಬೆಲೆ ಈ ವರ್ಷದ ಏಪ್ರಿಲ್ ಜೂನ್ನಲ್ಲಿ ಪ್ರತಿ ಚದರ ಅಡಿಗೆ 79%ರಷ್ಟು ಹೆಚ್ಚಾಗಿ ಪ್ರತಿ ಚದರ ಅಡಿಗೆ ರೂಪಾಯಿ 10,800ಕ್ಕೆ ತಲುಪಿದೆ. ಬೆಂಗಳೂರಿನ ಉತ್ತರ ಭಾಗದಲ್ಲಿರುವ ಥಣಿಸಂದ್ರ ಮುಖ್ಯ ರಸ್ತೆಯಲ್ಲಿ ಪ್ರತಿ ಚದರ ಅಡಿಗೆ 81% ಹೆಚ್ಚಳವಾಗಿ ಪ್ರತಿ ಚದರ ಅಡಿಗೆ 5,345 ರೂಪಾಯಿ ಇದ್ದದ್ದು 9,700 ರೂಪಾಯಿಗೆ ತಲುಪಿದೆ. ಇನ್ನು IT ಕಾರಿಡಾರ್ಗೆ ಸಮೀಪವಿರುವ ಸರ್ಜಾಪುರ ರಸ್ತೆ ಹಾಗೂ ಬೆಂಗಳೂರಿನ ಹೊರವಲಯದಲ್ಲಿರುವ ಹಾಗೂ ಕೈಗಾರಿಕೆಗಳು, ಹೂಡಿಕೆಗಳು ಹೆಚ್ಚಾಗುತ್ತಿರುವ ಥಣಿಸಂದ್ರ ಪ್ರದೇಶಗಳಲ್ಲಿ ಹಾಗೂ ಸುತ್ತಮುತ್ತ ರಿಯಲ್ ಎಸ್ಟೇಟ್ ಉದ್ಯಮ ಬೆಳೆಯುತ್ತಿದೆ. ಇಲ್ಲಿನ ಆಸ್ತಿದಾರರು ಕೋಟಿ ಕೋಟಿ ಒಡೆಯರಾಗುವ ಕಾಲ ಹತ್ತಿರವಾಗಿದೆ. ಇನ್ನು ಹೆಬ್ಬಾಳ ಮತ್ತು ಥಣಿಸಂದ್ರದಂತಹ ಪ್ರದೇಶಗಳು ತ್ವರಿತ ಬೇಡಿಕೆಯನ್ನು ಕಾಣುತ್ತಿದ್ದು, ಉತ್ತರ ಬೆಂಗಳೂರಿನ ರಿಯಲ್ ಎಸ್ಟೇಟ್ ಕ್ಷೇತ್ರದ ಬೆಳವಣಿಗೆಯಲ್ಲಿ ಸಂಪರ್ಕವು ನಿರ್ಣಾಯಕ ಪಾತ್ರ ವಹಿಸಿದೆ ಎಂದು ಸ್ಟರ್ಲಿಂಗ್ ಡೆವಲಪರ್ಸ್ನ ಮಾರ್ಕೆಟಿಂಗ್ ನಿರ್ದೇಶಕಿ ಅಂಜನಾ ಶಾಸ್ತ್ರಿ ತಿಳಿಸಿದ್ದಾರೆ. ಪ್ರಾಪರ್ಟಿ ಫಸ್ಟ್ ರಿಯಾಲಿಟಿಯ ಸಂಸ್ಥಾಪಕ ಮತ್ತು ಸಿಇಒ ಭವೇಶ್ ಕೊಠಾರಿ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಸರ್ಜಾಪುರವು ಸ್ಟಾರ್ಟ್ಅಪ್ಗಳಿಗೆ ಪ್ರಮುಖ ತಾಣವಾಗಿದ್ದರೆ ಥಣಿಸಂದ್ರವು ಸ್ಥಾಪಿತ ಉದ್ಯಮಗಳ ಮತ್ತು ಬಹುರಾಷ್ಟ್ರೀಯ ಕಂಪನಿಗಳಿಗೆ ಸ್ಥಾಪಿತ ತಾಣವಾಗಿದೆ. ಇದು ಚಿಲ್ಲರೆ ಹೂಡಿಕೆದಾರರ ದೃಷ್ಟಿಕೋನದಿಂದ ಹೂಡಿಕೆಗೆ ಸೂಕ್ತವಾದ ಸ್ಥಳವಾಗಿದೆ ಎಂದಿದ್ದಾರೆ. ಮತ್ತೊಂದೆಡೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಧ್ಯೆ IT ಕಂಪನಿಗಳ ಉದ್ಯೋಗ ಕಡಿತದಿಂದಾಗಿ ಹೆಚ್ಚಿನ ಬಾಡಿಗೆ ನೀಡುವುದು ಮಧ್ಯಮ ವರ್ಗದ ಕಾರ್ಮಿಕ ಉದ್ಯೋಗಿಗಳಿಗೆ ಹೊರೆಯಾಗಿದೆ. ಇನ್ನು ಈ ಪ್ರದೇಶಗಳಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಉದ್ಯೋಗಿಗಳಿಗೆ ಭೂಮಿ ಖರೀದಿಗೆ ಹೆಚ್ಚಿನ ಅವಕಾಶಗಳು ಇವೆ.